Hi friends, ನಾನು ಮಾಲತೇಶ್. ಈ ವಿಡಿಯೋದಲ್ಲಿ SSLC ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ 2019ರ ಅಡಿಯಲ್ಲಿ 2 ಅಂಕದ ಕಡ್ಡಾಯ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈ ವಿಡಿಯೋದಲ್ಲಿ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವುದು, ಈ ಒಂದು ಪ್ರಶ್ನೆ ನಿಮ್ಮ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕಡ್ಡಾಯವಾಗಿ ಇರುವುದು. ಅಕಸ್ಮಾತ್ ಈ ಪ್ರಶ್ನೆ ಇರದಿದ್ದಲ್ಲಿ ಇದಕ್ಕೆ ಅನುರೂಪವಾಗಿರ್ತಕ್ಕಂಥ ಪ್ರಶ್ನೆಗಳು ಕೂಡ ಇರಲಿಕ್ಕೆ ಸಾಧ್ಯ ಇದೆ. ಎರಡು ಬಿಂದುಗಳ ನಡುವಿನ ದೂರದ ಸೂತ್ರವನ್ನ ಉಪಯೋಗಿಸಿ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತಹ ಸಮಸ್ಯೆಗಳಿರಬಹುದು. ಅಥವಾ ಪರ್ಯಾಯವಾಗಿ ಮೂಲ ಬಿಂದು ಮತ್ತು ದತ್ತ ಬಿಂದು, ಮೂಲ ಬಿಂದು ಮತ್ತು ಇನ್ನೊಂದು ಬಿಂದುವಿಗೆ ಇರ್ತಕ್ಕಂತಹ ದೂರವನ್ನ ಕಂಡುಹಿಡಿಯಿರಿ ಅಂತಕ್ಕಂಥ ಒಂದು ಸಮಸ್ಯೆ ಇರ್ಬೋದು. ಅಥವಾ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂತಹ ಸಮಸ್ಯೆಗಳು ಕೂಡ ಇರಬಹುದು. ಹಾಗಾಗಿ ಈ ರೀತಿಯ ಸಮಸ್ಯೆಗಳನ್ನ ನೀವು ಹೆಚ್ಚು ಹೆಚ್ಚು ಬಿಡಿಸಿದ್ದೇ ಆದಲ್ಲಿ ಒಂದು ಪ್ರಶ್ನೆ ನಿಮಗೆ ಖಂಡಿತವಾಗಿ ಇರುತ್ತೆ. ಅಂದ್ರೆ ಇಲ್ಲಿ ಎರಡು ಬಿಂದುಗಳ ನಡುವಿನ ದೂರದ ಸೂತ್ರವನ್ನ ಬಳಸಿ ಕಂಡುಹಿಡಿಯುವಂತಹ ಸಮಸ್ಯೆಗೆ 2 ಅಂಕವನ್ನು ನೀಡಲಾಗುತ್ತೆ. ಮೂಲ ಬಿಂದು ಮತ್ತು ಇನ್ನೊಂದು ಬಿಂದುವಿಗೆ ಇರುವಂತಹ ದೂರವನ್ನ ಕಂಡುಹಿಡಿಯಿರಿ ಅಂತಂದ್ರೆ ಅದಕ್ಕೆ 1 ಅಂಕದ ಪ್ರಶ್ನೆಯಾಗಿ ಪರಿಣಮಿಸುತ್ತೆ. ಅದನ್ನ SAQ ಅಂದ್ರೆ ಸಂಕ್ಷಿಪ್ತ ಉತ್ತರಗಳನ್ನ ಬಯಸುವಂತಹ ಆ ಪ್ರಶ್ನೆಗಳಲ್ಲಿ ಅದನ್ನು ಅಳವಡಿಸ್ತಾರೆ. ಮತ್ತು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂತಹ ಸಮಸ್ಯೆಗಳನ್ನ 2 ಅಂಕಕ್ಕೆ, ಕೆಲವೊಮ್ಮೆ 3 ಅಂಕಕ್ಕೆ ಅವುಗಳನ್ನ ಕೇಳ್ಬೋದು. ಹಾಗಾಗಿ ಈ ಟಾಪಿಕ್ ನ ಮೇಲೆ ಒಂದು ಪ್ರಶ್ನೆ ಅಂತೂ ಕಡ್ಡಾಯವಾಗಿ ನಿಮ್ಗೆ ಇದ್ದೇ ಇರುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಿಮಗೆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತಹ ದೂರದ ಸೂತ್ರ ಗೊತ್ತಿರಬೇಕು. ಮೂಲ ಬಿಂದು ಮತ್ತು ಇನ್ನೊಂದು ಬಿಂದುವಿಗೆ ಇರುವಂತಹ ಸೂತ್ರದ ಒಂದು ತಿಳುವಳಿಕೆ ಇರಬೇಕಾಗ್ತದೆ. ಮತ್ತು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತಹ ಸೂತ್ರದ ಅವಶ್ಯಕತೆಯನ್ನು ಕೂಡ ಇರುತ್ತೆ. ಆ ಮೂರು ಸೂತ್ರಗಳು ನಿಮಗೆ ಗೊತ್ತಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಈ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ತೀರಿ. ಮತ್ತೆ ಈ ಮೂರು ರೀತಿಯ ಪ್ರಶ್ನೆಗಳಲ್ಲಿ ಯಾವ್ದಾದ್ರು ಒಂದು ರೀತಿಯ ಪ್ರಶ್ನೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಇರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಮೊದಲನೇ ವಿಧ ಯಾವ್ದಪ್ಪ ಅಂತಂದ್ರೆ 2 ಅಂಕದ ಕಡ್ಡಾಯ ಪ್ರಶ್ನೆಗಳಲ್ಲಿ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವುದು. ಆ ಒಂದು ವಿಷಯದ ಬಗ್ಗೆ ನಾವೀಗ ಚರ್ಚೆ ಮಾಡೋಣ. ಸೊ ಇಲ್ಲಿ ಒಂದು ಸಮಸ್ಯೆ ಇದೆ. 2, -2 ಮತ್ತು 14, 10 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಇದು ಎರಡು ಬಿಂದುಗಳ ನಡುವಿನ ದೂರ ಅಂದ್ರೆ ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರುವಂತ ಒಂದು ಸಮಸ್ಯೆ. ಇದು ಎರಡು ಬಿಂದುಗಳ ನಡುವೆ ಇರ್ತಕ್ಕಂಥ ದೂರ. ಸಪೋಸ್ ನೋಡಿ, ಈ ರೀತಿ ಒಂದು ಎ ಮತ್ತೆ ಒಂದು ಬಿ ಅಂತ ಅನ್ಕೊಂಡ್ರೆ, ಎರಡು ಬಿಂದುಗಳು ಅಂತ ಅನ್ಕೊಂಡ್ರೆ, ಇದನ್ನ ಕೋಆರ್ಡಿನೇಟ್ ಸಿಸ್ಟಮ್ ಅಲ್ಲೇ ನಾವು ಪ್ರತಿನಿಧಿಸ್ತೀವಿ. ಬಟ್ ಇಲ್ಲಿ ಸಿಂಪಲ್ ಆಗಿ ಬರ್ದಿದ್ದೀನಿ. ಸೊ ಈ ಎ ಬಿಂದು ಯಾವ್ದು ಅನ್ಕೋಣ, ಇದನ್ನ 2, -2. ಈ ಬಿ ಅಂತಕ್ಕಂಥದ್ದು 14, 10. ಸೊ ಈ ಎರಡು ಬಿಂದುಗಳ ನಡುವಿನ ದೂರ ಅಂತಂದ್ರೆ ಇದು ಈ ಒಂದು ಚಿತ್ರ ಬರ್ತಕ್ಕಂಥದ್ದು ಕೋಆರ್ಡಿನೇಟ್ ಸಿಸ್ಟಮ್ ಅಂತಂದ್ರೆ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳ ಮಧ್ಯೆ ಬರುವಂತಹ ಒಂದು ಚಿತ್ರವನ್ನು ಹಾಕೋಬೇಕಾಗ್ತದೆ. ಸೊ ಇಲ್ಲಿ ನಾನು ಹಾಕಿರ್ತಕ್ಕಂಥದ್ದು ಸುಮ್ಮನೆ ರಫ್ ಆಗಿ ಆ ರೀತಿ ಹಾಕಿದ್ದೀನಿ ಅಂತಕ್ಕಂಥ. ನೋಡಿ, ಈ ರೀತಿ ಹಾಕೋಬೇಕಾಗತ್ತೆ. ಸೊ ಇದು ವೈ ಅಕ್ಷ ಮತ್ತೆ ಇದು ಎಕ್ಸ್ ಅಕ್ಷದ ಮಧ್ಯೆ ಒಂದು ರೇಖೆ ಬರುವಂತದ್ದು. ಸೊ ಅದು ಎರಡು ಬಿಂದುಗಳು ಬರ್ತದೆ. ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯತಕ್ಕಂತ ಒಂದು ಸಮಸ್ಯೆ ಇದು. ಸೊ ಇಲ್ಲಿ ಈ ಒಂದು ಸಮಸ್ಯೆಯನ್ನ ನಾವು ಕಂಡುಹಿಡಿಬೇಕಾದ್ರೆ ಎರಡು ಬಿಂದುಗಳ ನಡುವಿನ ದೂರದ ಸೂತ್ರ ಅಥವಾ ಬರೀ ದೂರದ ಸೂತ್ರ ನಮ್ಗೆ ಗೊತ್ತಿರಬೇಕಾಗ್ತದೆ. ಸೊ ಈಗ ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಪರಿಹಾರ ಇಲ್ಲಿ ಕೊಟ್ಟಿರುವಂತಹ ಬಿಂದುಗಳನ್ನ, ಎರಡು ಬಿಂದುಗಳನ್ನ ನಾವಿಲ್ಲಿ ಬರ್ಕೊಳ್ಳೋಣ. ಸೊ ಎ ಮೊದಲನೇ ಬಿಂದು ಎ ಆಗಿರಲಿ 2, -2. ಬಿ ಅಂತಕ್ಕಂಥ ಬಿಂದು 14, 10 ಆಗಿರಲಿ ಅಂತ ಅನ್ಕೋಣ. ಸೊ ಇಲ್ಲಿ 2 ಮತ್ತೆ -2, ಇದು ಎಕ್ಸ್ ಕೋಆರ್ಡಿನೇಟ್, ಇದು ವೈ ಕೋಆರ್ಡಿನೇಟ್. ಅಂದ್ರೆ ಎಕ್ಸ್ ನಿರ್ದೇಶಾಂಕ ವೈ ನಿರ್ದೇಶಾಂಕ ಅಂತಂದ್ರೆ ಇಲ್ಲಿ ಇದನ್ನ ಸೊ x1 ಅಂತ ಕರೆಯೋಣ, ಇದನ್ನ y1, ಎರಡನ್ನ x1, y1 ಅನ್ನ -2 ಅಂತ ಕರೆಯೋಣ. ಇದನ್ನ 14ಅನ್ನ x2, 10ಅನ್ನ y2 ಅಂತ ಕರೆದ್ರೆ ನಮಗೆ ಈ ಸೂತ್ರದ ಒಳಗಡೆ ಇವುಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ತುಂಬಾನೇ ಸುಲಭ ಆಗುತ್ತೆ. ಹಾಗಾದ್ರೆ ಸೂತ್ರ ಯಾವುದು? ಎರಡು ಬಿಂದುಗಳ ನಡುವಿನ ದೂರದ ಸೂತ್ರ. ಸೊ ಆದ್ದರಿಂದ ಡಿ is equal to ವರ್ಗಮೂಲ x2 minus x1 whole square plus y2 minus y1 whole square. ನೋಡಿ, ಈ ಸೂತ್ರವನ್ನ ನೀವು ತುಂಬಾ ಚೆನ್ನಾಗಿ ನೆನಪಿಟ್ಕೋಬೇಕಾಗ್ತದೆ. ಏಕೆ ಅಂತಂದ್ರೆ ಈ ರೀತಿಯ ಸಮಸ್ಯೆಗಳನ್ನ ಈ ದೂರದ ಸೂತ್ರವನ್ನ ಅಳವಡಿಸಿ ಕಂಡುಹಿಡ್ಕೋಬೇಕಾಗುತ್ತೆ. ಅಥವಾ ಒಂದು ಅಂಕಕ್ಕೆ ಏನಾದ್ರೂ ಕೇಳಲ್ಪಟ್ರೆ ಈ ಸೂತ್ರವನ್ನೇ ಬಹು ಆಯ್ಕೆಯ ಪ್ರಶ್ನೆಯ ರೀತಿಯಲ್ಲಿ ಇದನ್ನ ಕೇಳ್ತಾರೆ. ಎರಡು ಬಿಂದುಗಳ ನಡುವಿನ ದೂರದ ಸೂತ್ರ ಡಿ is equal to ವರ್ಗಮೂಲ x2 minus x1 whole square plus y2 minus y1 whole square ಅಂತ. ಸೊ ನೋಡಿ, ಈ ಸೂತ್ರ ನಿಮಗೆ ಚೆನ್ನಾಗಿ ಜ್ಞಾಪಕ ಇರಬೇಕಾಗ್ತದೆ. ಜ್ಞಾಪಕ ಇದ್ರೆ ನೋಡಿ ಎರಡು ಅಂಕ ಸುಲಭವಾಗಿ ನಿಮಗೆ ಸಿಕ್ಬಿಡುತ್ತೆ ಅಂತಕ್ಕಂಥ. ಸೊ ಈಗ ಇಲ್ಲಿರ್ತಕ್ಕಂಥ ಬಿಂದುಗಳಿಗೆ ನಾವು x1 y1, x2 y2 ಅಂತ ಕೊಟ್ವಿ. ಇಲ್ಲೂ ಕೂಡ ಬರ್ಕೊಳ್ಳೋಣ x1 y1, x2 y2.
ಈ ಒಂದು ಸೂತ್ರದಲ್ಲಿ ಅಳವಡಿಸಿದಾಗ x2 ಅಂತ ಅಂದ್ರೆ ಏನಿದೆ? 14 ಮೈನಸ್ x1 ಅಂತಂದ್ರೆ 2 ಹೋಲ್ ಸ್ಕ್ವೇರ್ ಪ್ಲಸ್ y2 ಅಂತಂದ್ರೆ 10 ಮೈನಸ್ y1 ಅಂತಂದ್ರೆ ಮೈನಸ್ 2 ಅಂತಂದ್ರೆ ಬ್ರಾಕೆಟ್ ಹಾಕ್ತೀವಿ, ಯಾಕಂದ್ರೆ ಎರಡು ಮೈನಸ್ ಇರೋದ್ರಿಂದ ಬ್ರಾಕೆಟ್ ಒಳಗಡೆ ಬರಿತೀವಿ. So whole square equal to ವರ್ಗಮೂಲ 14ರಲ್ಲಿ ಎರಡನ್ನ ಕಳೆದ್ರೆ 12 ಸ್ಕ್ವೇರ್ ಪ್ಲಸ್, ನೋಡಿ, ಇಲ್ಲಿ ಇನ್ನೊಂದು ಸ್ಟೆಪ್ ಹೆಚ್ಚಿಗೆ ಬರೆಯೋಣ ಇಲ್ಲಿ, 10 ಮೈನಸ್ ಇಂಟು ಮೈನಸ್ ಪ್ಲಸ್ 2 whole square. So equal to ವರ್ಗಮೂಲ 12 ಸ್ಕ್ವೇರ್ ಪ್ಲಸ್ 10 ಪ್ಲಸ್ 2, ಇದು ಕೂಡ 12 ಸ್ಕ್ವೇರ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಇವಕ್ಕೆ ವರ್ಗವನ್ನ ಕಂಡುಹಿಡ್ಕೊಳ್ಳೋ ಅಗತ್ಯ ಇಲ್ಲ. ಸಿಂಪ್ಲಿಫಿಕೇಶನ್ ಮಾಡಬೇಕು ಅಥವಾ ಸಂಕ್ಷೇಪೀಕರಣಗೊಳಿಸ್ಬೇಕು ಅಂತಂದ್ರೆ, ನೋಡಿ, 12 ಸ್ಕ್ವೇರ್ ಅಂತಕ್ಕಂಥವು ಎಷ್ಟಿದಾವೆ? ಇದೊಂದು, ಇದೊಂದು, ಎರಡಿದಾವೆ ಅಂತ ಬರ್ಕೊಂಡ್ರೆ ಆಯ್ತು ಅಷ್ಟೇ. ಸೊ ಇದನ್ನ ವರ್ಗ, 12ರ ವರ್ಗ 144, 12ರ ವರ್ಗ 144, ಅವೆರಡು ಕೂಡ್ಕೊಂಡು ಇಲ್ಲಿ ವರ್ಗಮೂಲ ಕಂಡುಹಿಡ್ಕೊಳ್ತಕ್ಕಂತ ಉದ್ದನೇದಾಗಿರ್ತಕ್ಕಂಥ ಸ್ಟೆಪ್ಸ್ ಬೇಕಾಗಿಲ್ಲ. ಸೊ ಇಲ್ಲಿ 12 ಸ್ಕ್ವೇರ್ ಪ್ಲಸ್ 12 ಸ್ಕ್ವೇರ್ ಅಂದ್ರೆ 2 ಇಂಟು 12 ಸ್ಕ್ವೇರ್ ಅಂತ. ಅಂದ್ರೆ 12 ಸ್ಕ್ವೇರ್ ಇರ್ತಕ್ಕಂಥವು ಎಷ್ಟಿದಾವೆ? ಎರಡಿದಾವೆ. ಸೊ ಇಷ್ಟು ಬರ್ಕೊಂಡ್ರೆ ಆಯ್ತು. ಈಗ ನೋಡಿ, 12 ಸ್ಕ್ವೇರ್, ವರ್ಗಮೂಲ 12 ಸ್ಕ್ವೇರ್ ಅಂದ್ರೆ ಸ್ಕ್ವೇರ್ ಸ್ಕ್ವೇರ್ ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗ್ಬಿಟ್ಟು ಈ 12 ಹೊರಗಡೆ ಬರುತ್ತೆ. ಇನ್ನು ಉಳ್ಕೊಳ್ತಕ್ಕಂಥದ್ದೇನು? ರೂಟ್ 2. ಸೊ ಎರಡು ಬಿಂದುಗಳ ನಡುವಿನ ದೂರ ಡಿ 12 ರೂಟ್ 2 ಮಾನಗಳು. ನೋಡಿ, ಇಷ್ಟು ನಾವು ಬರಿಬೇಕಾಗ್ತದೆ. ಅತ್ಯಂತ ಸುಲಭವಾಗಿ ನಾವು ಈ ಎರಡು ಬಿಂದುಗಳ ನಡುವಿನ ದೂರದ ಸೂತ್ರದ ಮೇಲೆ ಸಮಸ್ಯೆಯನ್ನ ಬಿಡಿಸಿದ್ವಿ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಇಂಪಾರ್ಟೆಂಟ್ ಅಂತ ಅಂದ್ರೆ ಏನು ಅಂದ್ರೆ, ಸೂತ್ರ ನೆನಪಿದ್ರು ಕೂಡ ಒಂದು ಮಾರ್ಕ್ಸ್ ಸಿಗುತ್ತೆ. ಸೂತ್ರವನ್ನ ಅಳವಡಿಸಿಕೊಂಡು ಎರಡು ಬಿಂದುಗಳನ್ನ ಕೊಟ್ಟಾಗ ಈ ಸೂತ್ರವನ್ನು ಅಳವಡಿಸಿ ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿದ್ರೆ ನಿಮಗೆ ಕರೆಕ್ಟ್ ಆಗಿ 2 ಮಾರ್ಕ್ಸ್ ಅನ್ನ ನೀಡಲಾಗುತ್ತೆ. ಹಾಗಾಗಿ ಈ ಸೂತ್ರ ನೀವು ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆನ್ಪಿಟ್ಕೊಂಡ್ರೆ ನಿಮಗೆ ಆ ಸೂತ್ರದ ಒಳಗಡೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಬಿಂದುಗಳಲ್ಲಿ x1 y1, x2 y2 ಅಂತೇಳಿ ಏನ್ ಬರ್ಕೊಳ್ತೀರಿ ನೀವು ನಿರ್ದೇಶಾಂಕಗಳನ್ನ. ಸೊ ಅವ್ನು ಬರ್ಕೊಂಡ್ಬಿಟ್ಟು ಅದ್ರೊಳಗಡೆ ಅಳವಡಿಸಿ ಸುಲಭೀಕರಣಗೊಳಿಸಿದ್ರೆ ನಿಮಗೆ ಎರಡು ಬಿಂದುಗಳ ನಡುವಿನ ದೂರದ ಒಂದು ಅಳತೆ ನಿಮಗೆ ಸಿಗುತ್ತೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಓಕೆ ಸ್ಟೂಡೆಂಟ್ಸ್, ಹಾಯ್ ಫ್ರೆಂಡ್ಸ್, ಈಗ ನಾವು SSLC ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ 2019ರ ಅಡಿಯಲ್ಲಿ ಒಂದು ಅಂಕದ ಕಡ್ಡಾಯ ಪ್ರಶ್ನೆಯಲ್ಲಿ ಬರುವಂತಹ ಮೂಲ ಬಿಂದು ಮತ್ತು ಇನ್ನೊಂದು ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಯುವುದು. ಅಂದ್ರೆ ಮೂಲ ಬಿಂದು ಮತ್ತು ಸಮತಲದ ಮೇಲಿನ ಇನ್ನೊಂದು ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿತಕ್ಕಂಥದ್ದು ಹೇಗೆ ಅನ್ನುವ ಒಂದು ಪ್ರಶ್ನೆಯನ್ನ ತಿಳ್ಕೊಳ್ಳೋಣ. ಬಹುಶಃ ಇದನ್ನ ಸಂಕ್ಷಿಪ್ತ ಉತ್ತರ ಬಯಸುವ ಶಾರ್ಟ್ ಆನ್ಸರ್ ಕ್ವಶನ್ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳ್ಬೋದು. ಅತ್ಯಂತ ಸುಲಭ. ಆಮೇಲೆ ಈ ಒಂದು ನಡುವಿನ ದೂರ, ಮೂಲ ಬಿಂದು ಮತ್ತು ಸಮತಲದ ಮೇಲಿನ ಇನ್ನೊಂದು ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಯುವಂತ ಸೂತ್ರವನ್ನ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ನೇರವಾಗಿ ಕೇಳ್ಬೋದು ಅಥವಾ ಸಂಕ್ಷಿಪ್ತ ಉತ್ತರಗಳಲ್ಲಿ ನೇರವಾಗಿ ಬರೀಲಿಕ್ಕೆ ಕೇಳ್ಬೋದು. ಹಾಗಾಗಿ ಅಥವಾ ಸಮಸ್ಯೆ ಮುಖಾಂತರ ಆ ಒಂದು ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತನಾದ್ರೂ ಈ ರೀತಿ ಕೇಳ್ಬೋದು, ಅಥವಾ ಸೂತ್ರವನ್ನ ಮಾತ್ರ ಬರೀಲಿಕ್ಕೆ ಬಹು ಆಯ್ಕೆಯಲ್ಲಿ ಅಥವಾ ಸಂಕ್ಷಿಪ್ತ ಉತ್ತರಗಳಲ್ಲಿ ಬರೀಲಿಕ್ಕೆ ಕೇಳ್ಬೋದು. ಹಾಗಾಗಿ ಇದು ಅತ್ಯಂತ ಪ್ರಮುಖ ಅಂತ ಪರಿಗಣಿಸಲಾಗಿದೆ. ಸೊ ಈಗ ಈ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಪರಿಹಾರ. ಈಗ ಮೂಲ ಬಿಂದು ಮತ್ತು ಸಮತಲದ ಮೇಲಿನ ಇನ್ನೊಂದು ಬಿಂದು ಅವುಗಳಿಗಿರ್ತಕ್ಕಂಥ ದೂರವನ್ನ ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಗೊತ್ತಿರಬೇಕು. ಸೊ ಸೂತ್ರ ಯಾವ್ದಪ್ಪ ಅಂತಂದ್ರೆ, ಆದ್ದರಿಂದ ಡಿ is equal to ವರ್ಗಮೂಲ x square plus y square. ಅಂದ್ರೆ ಮೂಲ ಬಿಂದು ಮತ್ತು ಸಮತಲದ ಮೇಲಿನ ಇನ್ನೊಂದು ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಯುವಂತ ಸೂತ್ರ ಡಿ is equal to ವರ್ಗಮೂಲ x square plus y square ಅಂತಕ್ಕಂಥ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬರ್ಕೊಳ್ಳೋಣ. ಸೊ ಬಿಂದು ಕೊಟ್ಟಿರುವಂತ ಬಿಂದು ಯಾವ್ದಪ್ಪ ಇಲ್ಲಿ ಅಂತಂದ್ರೆ ನೋಡಿ, 2, 8. ಸೊ ಇದನ್ನ ನಾವು ಎಕ್ಸ್ ಅಂತ ಕರೆಯೋಣ, ಇದನ್ನ ವೈ ಅಂತ ಕರೆಯೋಣ. ಸೊ 2 ಅಂತಕ್ಕಂಥದ್ದು ಎಕ್ಸ್ ಆಗಿದೆ, 8 ಅಂತಕ್ಕಂಥದ್ದು ವೈ ಆಗಿದೆ. ಮೂಲ ಬಿಂದು ಅಂತಂದ್ರೆ 0 0 ಇರೋದ್ರಿಂದ ಅದೇ ನಮಗೆ ಪರಿಗಣಿಸೋದಿಲ್ಲ. ನೇರವಾಗಿ ಸೂತ್ರದಲ್ಲಿ ಅಳವಡಿಸಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಬಿಂದು ಆ ಮೊದಲನೇ ಒಂದು ನಿರ್ದೇಶಾಂಕ ಎಕ್ಸ್, ಎರಡನೇದು ನಿರ್ದೇಶಾಂಕ ಏನಾಗಿರುತ್ತೆ, ವೈ ಆಗಿರುತ್ತೆ ಅಂತಕ್ಕಂಥದ್ದು. ಈಗ ನೇರವಾಗಿ ಇಲ್ಲಿ ಅಳವಡಿಸ್ಬಿಡೋಣ. So D is equal to ವರ್ಗಮೂಲ ಎಕ್ಸ್ ಸ್ಕ್ವೇರ್ ಅಂತಂದ್ರೆ 2 ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಅಂತಂದ್ರೆ 8 ಸ್ಕ್ವೇರ್. ಸೊ ಈಕ್ವಲ್ ಟು ಎರಡೆರಡ ನಾಲ್ಕು ಪ್ಲಸ್ ಎಂಟೆಂಟ್ಲಿ 64, 64 ಪ್ಲಸ್ 4 ಅಂದ್ರೆ 68. ಇದನ್ನ ಇನ್ನು ಸ್ವಲ್ಪ ಸಂಕ್ಷಿಪ್ತಗೊಳಿಸ್ಬೇಕು ಅಂತಂದ್ರೆ 17 ನಾಲ್ಕಲಿ 68 ಅಂತಂದ್ರೆ 4 ಇಂಟು 17, ನಾಲ್ಕರ ವರ್ಗಮೂಲ 2 ರೂಟ್ 17 ಸಮಾನ.
ಸೊ ಇದು ಮೂಲ ಬಿಂದು ಮತ್ತು ಸಮತಲದ ಮೇಲಿನ ಇನ್ನೊಂದು ಬಿಂದುವಿನ ನಡುವಿನ ದೂರ ಕಂಡುಹಿಡಿಯುವಂತ ಸೂತ್ರದ ಮೂಲಕ ನಾವು ಆ ದೂರವನ್ನು ಕಂಡುಹಿಡಿದಿರ್ತಕ್ಕಂಥದ್ದು. ಸೊ ಡಿ is equal to 2 root 17 ಮಾನಗಳು ಬರುತ್ತೆ ಅಂತಕ್ಕಂಥದ್ದು. ಸೊ ನೋಡಿ, ಇದು ಅತ್ಯಂತ ಸುಲಭ. ಇಲ್ಲಿ ನಿಮಗೆ ಬಹಳ ನಿರ್ಣಾಯಕವಾಗಿರ್ತಕ್ಕಂಥ ಅಂಶ ತಿಳ್ಕೊಳ್ಬೇಕಾಗಿರೋದಂತಕ್ಕಂಥ ಅಂದ್ರೆ ಮೂಲ ಬಿಂದು ಮತ್ತು ಸಮತಲದ ಮೇಲಿನ ಇನ್ನೊಂದು ಬಿಂದು ಅವುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರ ಡಿ is equal to ವರ್ಗಮೂಲ x square plus y square. ಆಮೇಲೆ ಇಲ್ಲಿ ಸಪೋಸ್ ಪ್ರಶ್ನೆಯನ್ನ ಯಾವ ರೀತಿ ಕೇಳ್ಬೋದು ಅಂತಂದ್ರೆ, 2, 8 ಬಿಂದುವಿಗೆ ಮೂಲ ಬಿಂದುವಿನಿಂದ ಇರುವ ದೂರವನ್ನ ಕಂಡುಹಿಡಿಯಿರಿ. ಮೂಲ ಬಿಂದು ಅಂತಂದ್ರೆ ಇದು ನಿರ್ದೇಶಾಂಕಗಳು ನಮಗೆ ಗೊತ್ತಿರುತ್ತೆ 0, 0 ಅಂತ. ಹಾಗಾಗಿ ಇದನ್ನು ಡ್ರಾಪ್ ಮಾಡಿ ನೇರವಾಗಿ 2, 8 ಬಿಂದುವಿಗೆ ಮೂಲ ಬಿಂದುವಿನಿಂದ ಇರುವ ದೂರವನ್ನ ಕಂಡುಹಿಡಿಯಿರಿ ಅಂತಾನು ಕೂಡ ಕೇಳ್ಬೋದು. ಹಾಗಾಗಿ ಅದನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನೋಡಿ, ಮೊದಲನೇ ನಿರ್ದೇಶಾಂಕವನ್ನ ಎಕ್ಸ್, ಎರಡನೇದು ವೈ ಅಂತ ಬರ್ಕೊಂಡ್ಬಿಟ್ರೆ ಆಯ್ತು. ಇದರ ಸೂತ್ರದ ಒಳಗಡೆ ಹಾಕಿದ್ರೆ ನಿಮಗೆ ಅವುಗಳ ದೂರ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದು. ಓಕೆ, thank you friends. ಈಗ ನಾವು ಒಂದು ಅಂಕದ ಕಡ್ಡಾಯ ಪ್ರಶ್ನೆಯಲ್ಲಿ ಮೂಲಬಿಂದು ಮತ್ತು ಇನ್ನೊಂದು ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಯುವ ಎರಡನೇ ಸಮಸ್ಯೆಯನ್ನ ಬಿಡಿಸೋಣ. ಪ್ರಶ್ನೆ ಈ ರೀತಿ ಇದೆ: 8, 3 ಬಿಂದುವಿಗೆ ಮೂಲ ಬಿಂದು 0, 0ಯಿಂದ ಇರುವ ದೂರವನ್ನ ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆ ಇದೆ. ಸೊ ಇದು ಕೂಡ ಈ ಹಿಂದಿನ ಪ್ರಶ್ನೆ ತರನೇ ಇರೋದ್ರಿಂದ ಸುಲಭ. ಇದು ಅತ್ಯಂತ ಅತ್ಯಂತ ಸುಲಭವಾಗಿರ್ತಕ್ಕಂಥ ಒಂದು ಸಮಸ್ಯೆ. ಪರಿಹಾರ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದು ಯಾವ್ದಪ್ಪ ಅಂತಂದ್ರೆ 8, 3. ಸೊ ಇದು ಎಕ್ಸ್, ಇದು ವೈ ಅಂತ ತಗೊಳ್ಳಿ. ಸೂತ್ರ ಗೊತ್ತಿದೆ, ಆದ್ದರಿಂದ ಡಿ is equal to ವರ್ಗಮೂಲ x square plus y square equal to ವರ್ಗಮೂಲ ಎಕ್ಸ್ ಸ್ಕ್ವೇರ್ ಅಂತಂದ್ರೆ 8 ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಅಂತಂದ್ರೆ 3 ಸ್ಕ್ವೇರ್ ಈಕ್ವಲ್ ಟು ಎಂಟೆಂಟ್ಲಿ 64 ಪ್ಲಸ್ ಮೂರ್ ಮೂರ್ಲಿ ಒಂಬತ್ತು. 64 ಪ್ಲಸ್ 9 ಅಂತಂದ್ರೆ 73. ನೋಡಿ, ಇದನ್ನ ಮಿಶ್ರ ಕರಣಿ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ 73 ಅದು ಪ್ರೈಮ್ ನಂಬರ್ ಆಗಿರೋದ್ರಿಂದ, ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಇದನ್ನ ನಾವು ಸಂಕ್ಷಿಪ್ತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಅದನ್ನ ಮಿಶ್ರ ಕರಣಿ ರೂಪದಲ್ಲಿ ಬರ್ಕೊಳ್ಳೋಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ. ಸೊ ಇಷ್ಟೇ answer. So D is equal to ವರ್ಗಮೂಲ 73 ಮಾನಗಳು.
ಈಗ ನಾವು SSLC ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ 2019ರ ಅಡಿಯಲ್ಲಿ 2 ಅಥವಾ 3 ಅಂಕದ ಕಡ್ಡಾಯ ಪ್ರಶ್ನೆ ಅಂದ್ರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವುದು. ಸೊ ಈ ಒಂದು ಪ್ರಶ್ನೆಯನ್ನ 2 ಅಂಕಕ್ಕೆ ಅಥವಾ 3 ಅಂಕಕ್ಕೆ ಕೇಳಬಹುದು. ಸೊ ಹಾಗಾಗಿ ಇದನ್ನು ಅತ್ಯಂತ ಕಡ್ಡಾಯ ಪ್ರಶ್ನೆ ಮತ್ತು ಅತ್ಯಂತ ಮುಖ್ಯವಾದಂತಹ ಪ್ರಶ್ನೆ ಅಂತ ಪರಿಗಣಿಸಲಾಗಿದೆ. ಸೊ ಇಲ್ಲಿ ಈ ಒಂದು ಕೊಟ್ಟಿರುವಂತಹ ಶೃಂಗಬಿಂದುಗಳಿಗೆ 3 ಶೃಂಗಬಿಂದುಗಳನ್ನ ಕೊಟ್ಟಿದ್ದಾರೆ. ಆ ಶೃಂಗಬಿಂದುಗಳ ಒಂದು ನಿರ್ದೇಶಾಂಕಗಳನ್ನ, ಕೋಆರ್ಡಿನೇಟ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಅವುಗಳ ಸಹಾಯದಿಂದ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳಿದ್ದಾರೆ. ಸೊ ಇದನ್ನ 2 ಅಂಕಕ್ಕೆ ಬೇಕಾದ್ರೂ ಕೇಳ್ಬೋದು ಅಥವಾ 3 ಅಂಕಕ್ಕೆ ಬೇಕಾದ್ರೂ ಕೇಳ್ಬೋದು. ಸೊ ಇಲ್ಲಿ ಒಂದು ಸಂಕ್ಷಿಪ್ತವಾಗಿ ಒಂದು ಚಿತ್ರವನ್ನ ಬರ್ಕೊಳ್ಳೋಣ, ತ್ರಿಭುಜದ ಚಿತ್ರ. ಸೊ ಇದು ಎ ಬಿ ಸಿ. ಎ ಬಿಂದುವನ್ನ ನಾವು -5, 7 ಅಂತ ಪರಿಗಣಿಸೋಣ. ಬಿ ಬಿಂದುವನ್ನ -4, -5, ಸಿ ಬಿಂದುವನ್ನ 4, 5 ಅಂತ ಪರಿಗಣಿಸಿದ್ರೆ, ಸೊ ಇಲ್ಲಿ ಕೋಆರ್ಡಿನೇಟ್ಸ್ ನಿರ್ದೇಶಾಂಕಗಳು ಇದನ್ನ x1 y1, x2 y2, x3 y3 ಅಂತ ಪರಿಗಣಿಸೋಣ. ಅಂದ್ರೆ ಎ ಶೃಂಗಬಿಂದುವಿನಲ್ಲಿರ್ತಕ್ಕಂಥ ನಿರ್ದೇಶಾಂಕಗಳಲ್ಲಿ x1 y1 ಯಾವ್ದಪ್ಪ ಅಂದ್ರೆ -5 x1, 7 y1. B ಶೃಂಗಬಿಂದುವಿನಲ್ಲಿರ್ತಕ್ಕಂಥ ಬಿಂದು -4 -5ರಲ್ಲಿ -4 x2, -5 y2. C ಶೃಂಗಬಿಂದುವಿನಲ್ಲಿ 4, 5ರಲ್ಲಿ 4 x3, 5 y3 ಆಗಿರ್ಲಿ ಅಂತ ನಾವು ಭಾವಿಸ್ಕೋಬೇಕು. ಸೊ ಈಗ ಇಲ್ಲಿ ಬರ್ಕೋಣ. ಸೊ ಪರಿಹಾರ ಎ ಅಂತಂದ್ರೆ -5, 7, ಇದು x1 y1. B ಅಂತಂದ್ರೆ -4, -5, ಇದು x2 y2. C ಅಂತಂದ್ರೆ 4, 5, ಇದು x3 y3. So ಈ ರೀತಿ ಬರ್ಕೊಂಡಾಗ ನಂತರ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅದು ಅಂತಂದ್ರೆ ನೋಡಿ, ಆದ್ದರಿಂದ ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಇಂಟು X1 into y2 minus y3 plus x2 into y3 minus y1 plus x3 into y1 minus y2. ಚದರ ಮಾನಗಳು, ಇದನ್ನ ನಾವು ಚದರಮಾನಗಳಲ್ಲಿ ಹೇಳ್ತೀವಿ. ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಇಲ್ಲಿ ಬಹಳ ಪ್ರಮುಖವಾಗುತ್ತೆ. ತ್ರಿಭುಜದ ವಿಸ್ತೀರ್ಣ is equal to ಅರ್ಧ into x1 into y2 minus y3 plus x2 into y3 minus y1 plus x3 into y1 minus y2 ಚದರ ಮಾನಗಳು. ಈಗ ಇಲ್ಲಿರ್ತಕ್ಕಂತಹ ಏನು ನಿರ್ದೇಶಾಂಕಗಳಿತ್ತಲ್ಲ, ಅದನ್ನ ಇಲ್ಲಿ ನಾವು ಇದ್ರೊಳಗಡೆ ಹಾಕ್ಬಿಟ್ರೆ, ಸಂಕ್ಷೇಪಗೊಳಿಸಿದ್ರೆ ನಮಗೆ ಉತ್ತರ ಬಂದ್ಬಿಡುತ್ತೆ. ಈಗ ಅದನ್ನ ಮಾಡೋಣ. ಸೊ ಆದ್ದರಿಂದ ತ್ರಿಭುಜ ABC ವಿಸ್ತೀರ್ಣ is equal to ಅರ್ಧ into x1 into y2 minus y3 ಅಂತ ಅಂದ್ರೆ x1 ಎಷ್ಟಿದೆ? ಮೈನಸ್ 5 ಇದೆ. Into y2 minus y3 ಅಂತಂದ್ರೆ y2 ಎಷ್ಟು? ಮೈನಸ್ 5. ಮೈನಸ್ y3 ಅಂತ ಅಂದ್ರೆ ಅದು 5 ಇದೆ. So x1 into y2 minus y3 ಆಯ್ತು. ಪ್ಲಸ್ x2 ಅಂತಂದ್ರೆ ಮೈನಸ್ 4 ಇಂಟು y3 ಅಂತಂದ್ರೆ 5, y1 ಅಂತಂದ್ರೆ 7, 5 ಮೈನಸ್ 7 ಪ್ಲಸ್ x3 ಅಂತಂದ್ರೆ 4 into y1 minus y2. y1 minus y2 ಅಂತಂದ್ರೆ y1 7, y2 ಅಂದ್ರೆ ಮೈನಸ್ 5, 7 ಮೈನಸ್ ಆಫ್ ಮೈನಸ್ 5, close the bracket. ಈಗ ಈಕ್ವಲ್ ಟು ಅರ್ಧ ಇಂಟು ಮೈನಸ್ 5 ಇಂಟು ಮೈನಸ್ 5 ಮೈನಸ್ 5 ಅಂದ್ರೆ ಮೈನಸ್ 10. ಸೊ ಪ್ಲಸ್ ಹಾಗೆ ಬರ್ಕೋಣ. ಇಲ್ಲಿ ಮೈನಸ್ 4 ಇದೆ. ಐದರಲ್ಲಿ ಮೈನಸ್ 7 ಕಳೆದ್ರೆ ಮೈನಸ್ 2. 5 ಮೈನಸ್ 7 ಅಂದ್ರೆ ಮೈನಸ್ 2 ಪ್ಲಸ್ 4 ಬರ್ಕೊಂಡು 7 minus into minus plus, minus into minus plus, 7 plus 5 ಅಂದ್ರೆ 12 ಆಗ್ಬಿಡುತ್ತೆ ಇದು. ಸೊ ಡೈರೆಕ್ಟ್ ಬರಿತಾ ಇದೀವಿ. ಸೊ ಈಕ್ವಲ್ ಟು ಅರ್ಧ into minus into minus plus, ಹತ್ತೈದ್ಲ 50. ನೋಡಿ, ಇಲ್ಲಿ minus into minus plus, plus into plus plus, ನಾಲ್ಕೆರಡ್ಲ 8 plus 12 ನಾಲ್ಕಲ 48.
ಈಕ್ವಲ್ ಟು ಅರ್ಧ ಇಂಟು 50 ಪ್ಲಸ್ 8 58, 58 48 ಅಂದ್ರೆ 8 8 16, 4 1 5 5 10, 106. ಸೊ ಎರಡು ಒಂದ್ಲ, ಎರಡು ಐದ್ಲ, ಎರಡು ಮೂರ್ಲ, 53 ಒಂದ್ಲಿ 53 ಚದರ ಮಾನಗಳು. ವಿಸ್ತೀರ್ಣವನ್ನ ನಾವು ಚದರಮಾನಗಳಲ್ಲಿ ಹೇಳ್ತೀವಿ. ಸೊ ಆದ್ದರಿಂದ ತ್ರಿಭುಜ ABC ವಿಸ್ತೀರ್ಣ is equal to 53 ಚದರ ಮಾನಗಳು ಅಂತೇಳಿ ನಾವು ಹೇಳ್ತೇವೆ. ಸೊ ಈ ಪ್ರಶ್ನೆ ನಮಗೆ ಪರೀಕ್ಷೆಯಲ್ಲಿ ಇರಬಹುದು. ಅತ್ಯಂತ ಪ್ರಮುಖ ಎಂದು ಪರಿಗಣಿಸಲಾಗಿರುವುದರಿಂದ ಈ ಪ್ರಶ್ನೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಇಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸಮಸ್ಯೆಯಲ್ಲಿ -5, 7, -4, -5 ಮತ್ತು 4 5 ಶೃಂಗಬಿಂದುಗಳಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತಂದ್ರೆ ಅದನ್ನು ABC ತ್ರಿಭುಜ ಬರ್ಕೊಂಡು ನೋಡಿ, x1 y1, x2 y2, x3 y3 ಎಲ್ಲ ಬರ್ಕೊಳ್ತೀವಿ ಆ ಬೆಲೆಗಳನ್ನ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅರ್ಧ into x1 into y2 minus y3 plus x2 into y3 minus y1 plus x3 into y1 minus y2 ಚದರ ಮಾನಗಳು. ಸೊ ಇಲ್ಲಿ ಇರ್ತಕ್ಕಂಥ x1 y1, x2 y2, x3 y3 ಎಲ್ಲಾ ಬೆಲೆಗಳನ್ನ ಇಲ್ಲಿ ಆದೇಶ ಮಾಡಿ ಸಂಕ್ಷೇಪಗೊಳಿಸಿ ಕೂಡಿ ಕಳೆದು ಗುಣಿಸಿ ಭಾಗಿಸಿ ಎಲ್ಲಾ ಕ್ರಿಯೆಗಳನ್ನು ಮಾಡಿದ ನಂತರ ಆ ತ್ರಿಭುಜ ABC ವಿಸ್ತೀರ್ಣ is equal to 53 ಚದರಮಾನಗಳು ಬರುತ್ತೆ ಅಂತಕ್ಕಂಥದ್ದು. ನೋಡಿ, ಈ ಒಂದು ವಿಡಿಯೋದಲ್ಲಿ ಇಷ್ಟು ಸಮಸ್ಯೆಗಳನ್ನ ಅತ್ಯಂತ ಪ್ರಮುಖ ಎಂದು ಪರಿಗಣಿಸಿ ಅವುಗಳಿಗೆ ಪರಿಹಾರಗಳನ್ನು ಹಿಡಿಯಲಾಗಿದೆ. ಸೊ ಹಾಗಾಗಿ ನೀವು ಈ ರೀತಿಯ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನು ಬಿಡಿಸುವುದರ ಮೂಲಕ ಪರ್ಫೆಕ್ಟ್ ಆಗ್ಬಿಟ್ರೆ ಪರೀಕ್ಷೆನಲ್ಲಿ ನಿಮಗೆ 2ರಿಂದ 3 ಅಂಕಗಳು ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾ, thank you friends.